ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಹಿರಿಯರು ಯಾವಾಗಲೂ ಒಂದು ಮಾತನ್ನ ಹೇಳ್ತಿರ್ತಾರೆ. ನಾವೇನೋ ಒಂದು ಲೆಕ್ಕಾಚಾರವನ್ನ ಹಾಕೊಂಡು ಬದುಕನ್ನ ಸಾಗಿಸ್ತಿರ್ತೀವಿ, ಮುಂದೆ ಹಾಗಿರ್ಬೇಕು ಹೀಗಿರ್ಬೇಕು ಅಂತ ಕನಸನ್ನ ಕಾಣ್ತಿರ್ತೀವಿ. ಬದುಕಿನ ಬಗ್ಗೆ ನೂರೆಂಟು ಲೆಕ್ಕಾಚಾರ ಇರುತ್ತೆ. ಆದ್ರೆ ನಮ್ಮ ಮೇಲೊಬ್ಬ ಕೂತವನಲ್ಲ, ನಮ್ಮನ್ನ ಆಡಿಸ್ತಾ ಇದ್ದಾನಲ್ಲ, ಆತನ ಲೆಕ್ಕಾಚಾರ ಬೇರೆನೇ ಇರುತ್ತೆ ಅಂತ. ಈ ಮಾತನ್ನ ಹೇಳೋದಕ್ಕೆ ಕಾರಣ, ಕೇವಲ ಇಪ್ಪತ್ತ ಐದು ವರ್ಷದ ಯುವ I P S ಅಧಿಕಾರಿ ಹಾಸನ ಬಳಿ ಸಂಭವಿಸಿದಂಥ ಭೀಕರ ಅಪಘಾತದಲ್ಲಿ ಪ್ರಾಣ ಕಳ್ಕೊಂಡಿದ್ದಾರೆ. ಅದು ಕೂಡ ಯಾವಾಗ ಗೊತ್ತಾ? ಕೆಲಸಕ್ಕೆ ಜಾಯಿನ್ ಆಗೋದಕ್ಕೆ ಹೋಗ್ತಾ ಇದ್ದಂತಹ ಅಥವಾ ಕೆಲಸಕ್ಕೆ ರಿಪೋರ್ಟ್ ಮಾಡಿಕೊಳ್ಳೋದಕ್ಕೆ ಹೋಗ್ತಿದ್ದಂತಹ ಮೊದಲ ದಿನವೇ ಭೀಕರ ಅಪಘಾತದಿಂದ ಸಾವನ್ನಪ್ಪಿದ್ದಾರೆ. ಬಂಧುಗಳೇ, I P S ಆಗೋದು ಅಂದ್ರೆ ಅಷ್ಟು ಸುಲಭ ಅಲ್ವೇ ಅಲ್ಲ. ಅದೆಷ್ಟು ಕಷ್ಟಪಟ್ಟಿದ್ರೋ, ಹಗಲು ರಾತ್ರಿ ಏನದೇ ನಿದ್ರೆ ಬಿಟ್ಟು ಶ್ರಮವಹಿಸಿದ್ರೋ ಗೊತ್ತಿಲ್ಲ, ಕೊನೆಗೂ I P S ಅಧಿಕಾರಿ ಆಗಿಬಿಟ್ಟಿದ್ರು. ಮುಂದಿನ ಬದುಕಿನ ಬಗ್ಗೆ ನೂರ ಎಂಟು ಕನಸನ್ನ ಕಾಣ್ತಾ ಇದ್ರು. ಇನ್ನೇನು ಕೆಲಸಕ್ಕೆ ಜಾಯ್ನ್ ಆಗ್ತಿದ್ದೀನಿ, ಜನರ ಸೇವೆಯನ್ನ ಮಾಡ್ತಿದ್ದೀನಿ ಅಂತ ಅದೆಷ್ಟೆಲ್ಲ ಲೆಕ್ಕಾಚಾರವನ್ನ ಹಾಕೊಂಡಿದ್ರು ಏನೋ ಗೊತ್ತಿಲ್ಲ. ಆದ್ರೆ ಆ ಕ್ರೂರಿ ಭಗವಂತ ಅವರ ಬದುಕಿನ ಮುಂದಿನ ಅವಕಾಶವನ್ನೇ ಕಿತ್ಕೊಂಡು ಬಿಟ್ಟ ನೋಡಿ. ಬಂಧುಗಳೇ, ಅಪ್ಪ ಅಮ್ಮನ ಪರಿಸ್ಥಿತಿ, ಆ ಕುಟುಂಬಸ್ಥರ ಪರಿಸ್ಥಿತಿಯನ್ನ ಈ ಸಂದರ್ಭದಲ್ಲಿ ಊಹೆ ಮಾಡಿಕೊಳ್ಳೋಕ್ಕೂ ಸಾಧ್ಯ ಆಗೋದಿಲ್ಲ. ಒಂದಷ್ಟು ವಿವರವನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಮೊದಲಿಗೆ ಘಟನೆಯ ವಿವರವನ್ನ ಗಮನಿಸಿ, ಅದಾದ ಬಳಿಕ ಹರ್ಷವರ್ಧನ್ ಹಿನ್ನೆಲೆ ಏನು ಅದನ್ನು ಕೂಡ ಗಮನಿಸೋಣ. ಬಂಧುಗಳೇ, ಈ ಯುವ I P S ಅಧಿಕಾರಿಯ ಹೆಸರು ಹರ್ಷವರ್ಧನ್. ಆಗ್ಲೇ ಹೇಳಿದಾಗೆ ವಯಸ್ಸು ಇಪ್ಪತ್ತೈದರಿಂದ ಇಪ್ಪತ್ತ ಆರರ ಆಸುಪಾಸಷ್ಟೇ. ಮೈಸೂರಿನಲ್ಲಿ ಟ್ರೈನಿಂಗ್ ಇರುತ್ತೆ, ನಾಲ್ಕು ವಾರಗಳ ಕಾಲದ ತರಬೇತಿ ಇರುತ್ತೆ. ಆ ತರಬೇತಿಯನ್ನ ಮುಗಿಸ್ಕೊಳ್ತಾರೆ. ಮುಗಿಸಿ ಆದ ಬಳಿಕ ಮೈಸೂರಿನ ಐ ಜಿಯನ್ನ ಭೇಟಿಯಾಗಿ, ಅದಾದ ಬಳಿಕ ಹಾಸನದ ಎಸ್ ಪಿಯನ್ನ ಭೇಟಿಯಾಗೋದಿಕ್ಕೆ ಬರ್ತಾ ಇರ್ತಾರೆ. ಮೈಸೂರಿನಿಂದ ಹಾಸನ ಮಾರ್ಗ ಇದೆಯಲ್ಲ, ಹೊಳೆನರಸೀಪುರ ಭಾಗದಲ್ಲಿ ಬರುತ್ತಲ್ಲ ರಸ್ತೆ, ಆ ಮಾರ್ಗದಲ್ಲಿ ಸೀದಾ ಹಾಸನ ಕಡೆಗೆ ಬರ್ತಿರ್ತಾರೆ. ಮೊದಲ ದಿನ ಕೆಲಸಕ್ಕೆ ಹಾಸನದಲ್ಲಿ ರಿಪೋರ್ಟ್ ಮಾಡ್ಕೊಳ್ಬೇಕಿತ್ತು ಅಥವಾ ಕೆಲಸಕ್ಕೆ ಜಾಯ್ನ್ ಆಗ್ಬೇಕಿತ್ತು. ಹಾಸನದಲ್ಲಿ ಡಿಸ್ಟಿಕ್ ಪ್ರಾಕ್ಟಿಕಲ್ ಟ್ರೈನಿಂಗ್ ಆಗಿ, ಅಂದ್ರೆ ಪ್ರಾಕ್ಟಿಕಲ್ ಆಗಿ ಅವರಿಗೆ ಟ್ರೈನಿಂಗ್ ಇರುತ್ತೆ. ಹೊಳೆನರಸೀಪುರ ವಿಭಾಗದ ಡಿವೈಎಸ್ಪಿ ಆಗಿ ಕೆಲಸಕ್ಕೆ ಜಾಯ್ನ್ ಆಗ್ಬೇಕಿತ್ತು. ಮೊದಲ ದಿನ ಅದೆಷ್ಟು ಉತ್ಸಾಹದಲ್ಲಿದ್ರೋ ಏನೋ ಗೊತ್ತಿಲ್ಲ, ಅದೆಷ್ಟು ಖುಷಿಯಲ್ಲಿದ್ರೇನೋ ಗೊತ್ತಿಲ್ಲ. ಅವರ ಜೊತೆಗೆ ಮಂಜೇಗೌಡ ಎನ್ನುವಂತಹ ಕಾನ್ಸ್ಟೇಬಲ್ ಒಬ್ರು ಕೂಡ ಇರ್ತಾರೆ, ಹಾಸನದ ಡಿ ಆರ್ ಕಾನ್ಸ್ಟೇಬಲ್. ಇಬ್ರು ಕೂಡ ಈ ಪೊಲೀಸ್ ಜೀಪ್ ಬರುತ್ತೆ ನೋಡಿ, ಬೊಲೆರೋ ಗಾಡಿ ಬರುತ್ತೆ ನೋಡಿ, ಅದರಲ್ಲಿ ಬರ್ತಾ ಇರ್ತಾರೆ. ಆರಾಮಾಗಿ ಬರ್ತಿದ್ದಂತಹ ಸಂದರ್ಭದಲ್ಲೇ ಇನ್ನೇನು ಹಾಸನಕ್ಕೆ ಕೆಲವೇ ಕೆಲವು ಗಂಟೆಗಳ ಸಮಯ ಇದೆ ಅನ್ನುವಾಗ ಈ ಹಾಸನದ ಕಿತ್ತಾನೆ ಗಡಿ ಬಳಿ ಇದ್ದಕ್ಕಿದ್ದ ಹಾಗೆ ಜೀಪ್ ಕಂಪ್ಲೀಟ್ ಆಗಿ ಕಂಟ್ರೋಲ್ ತಪ್ಪೋಗಿ ಬಿಡುತ್ತೆ. ಕಂಟ್ರೋಲ್ ತಪ್ಪಿದಂತಹ ಜೀಪ್ ಅಲ್ಲೇ ಇದ್ದಂತ ಒಂದು ಕಂಬಕ್ಕೆ ಡಿಕ್ಕಿ ಹೊಡೆಯುತ್ತೆ. ಅದಾದ ಬಳಿಕ ಪಕ್ಕದಲ್ಲೇ ಇದ್ದಂತಹ ಮನೆಗೆ ಗುದ್ದಿ ಅಲ್ಲೇ ಆ ಜೀಪ್ ನಿಂತ್ಕೊಂಡು ಬರುತ್ತೆ. ತಕ್ಷಣವೇ ಸುತ್ತಮುತ್ತ ಇದ್ದಂಥ ಜನ ಎಲ್ಲರೂ ಕೂಡ ಓಡ್ ಬರ್ತಾರೆ. ಅಲ್ಲಿದ್ದಂಥವರು ಯುವ I P S ಅಧಿಕಾರಿ ಎನ್ನುವಂಥ ಸಂಗತಿ ಗೊತ್ತಾಗುತ್ತೆ. ಇಬ್ಬರನ್ನೂ ಕೂಡ ಆಂಬುಲೆನ್ಸ್ನ ಮೂಲಕ ಹಾಸನದ ಖಾಸಗಿ ಆಸ್ಪತ್ರೆಗೆ ದಾಖಲಿಸಲಾಗುತ್ತೆ.
ಅದಾದ ಬಳಿಕ ಗೊತ್ತಾದಂಥ ಸಂಗತಿ ಏನಪ್ಪಾ ಅಂದ್ರೆ ಆ ಜೀಪ್ನ ಟೈರ್ ಬ್ಲಾಸ್ಟ್ ಆಗಿ ಹೊರಟೋಗ್ಬಿಟ್ಟಿರತ್ತೆ. ಬಂಧುಗಳೇ, ಇದು ಪ್ರತಿಯೊಬ್ಬರಿಗೂ ಎಚ್ಚರಿಕೆಯ ಗಂಟೆ. ದಯವಿಟ್ಟು ನಿಮ್ಮ ವೆಹಿಕಲ್ಗಳ ಬಗ್ಗೆ ಜಾಗೃತಿ ವಹಿಸಿ. ವೆಹಿಕಲ್ಗಳ ಟೈರ್ಗಳ ಬಗ್ಗೆ ಅಂತೂ ಅದು ಎಷ್ಟೇ ಹುಷಾರಾಗಿದ್ರೂ ಕೂಡ ಸಾಲದು. ಇಲ್ಲಿ ಯಾರನ್ನ ದೂಷಿಸಬೇಕು ಅನ್ನೋದು ಗೊತ್ತಾಗ್ತಾ ಇಲ್ಲ. ಆ ವೆಹಿಕಲ್ ಅನ್ನ ಸರಿಯಾಗಿ ಮೇಂಟೈನ್ ಮಾಡಿರ್ಲಿಲ್ವಾ? ಈ ಸರ್ಕಾರ ಕೊಟ್ಟಂತ ವಾಹನ ಅದು, ಆ ಸರ್ಕಾರಿ ವಾಹನವೇ ಈ ಅಧಿಕಾರಿಯನ್ನ ಹಾಗಾದ್ರೆ ಬಲಿ ತೆಗೆದುಕೊಂಡು ಬಿಡ್ತಾ? ಯಾರನ್ನ ದೂಷಿಸಬೇಕು, ಯಾರನ್ನ ಹೊಣೆ ಮಾಡಬೇಕು, ಯಾರು ಇದಕ್ಕೆ ಜವಾಬ್ದಾರಿ ಒಂದೂ ಕೂಡ ಗೊತ್ತಾಗ್ತಾ ಇಲ್ಲ. ಟೈರ್ ಬ್ಲಾಸ್ಟ್ ಆಗುತ್ತೆ ಅಂದ್ರೆ ಒಂದು ಹಂತಕ್ಕೆ ಆ ಟೈರ್ ಸವದು ಹೋಗಿರಬಹುದು, ಅಥವಾ ಇನ್ನೇನು ಬೇಕಾದ್ರೂ ಆಗಿರುವಂತ ಸಾಧ್ಯತೆ ಇದೆ. ಸರಿಯಾಗಿ ವೆಹಿಕಲ್ ಅನ್ನು ಕೂಡ ಮೇಂಟೈನ್ ಮಾಡಿರ್ಲಿಲ್ಲ ಅಂತ ಕಾಣುತ್ತೆ. ಬಹುತೇಕ ಸರ್ಕಾರಿ ವಾಹನಗಳ ಹಣೆಬರ ಇದೆ ಬಿಡಿ. ಒಟ್ಟಾರೆಯಾಗಿ ಇಂಥದ್ದೊಂದು ಅಪಘಾತ ಸಂಭವಿಸಿಬಿಡ್ತು. ಅದಾದ ಬಳಿಕ ಆಸ್ಪತ್ರೆಯಲ್ಲಿ ಏನೇನು ಒಳ್ಳೆ ಚಿಕಿತ್ಸೆಗೆ ಅವಕಾಶವನ್ನ ಮಾಡ್ಕೊಡ್ಬೇಕು ಎಲ್ಲವನ್ನೂ ಕೂಡ ಮಾಡ್ತಾರೆ. ಪ್ರಮುಖ ವೈದ್ಯರೆಲ್ಲರೂ ಕೂಡ ಆ ಆಸ್ಪತ್ರೆಗೆ ಬರ್ತಾರೆ. ಹೆಚ್ಚು ಕಡಿಮೆ ನಾಲ್ಕು ಗಂಟೆಗಳ ಕಾಲ ನಿರಂತರವಾದಂಥ ಟ್ರೀಟ್ಮೆಂಟ್ ಮುಂದುವರಿಯುತ್ತೆ. ಅದಾದ ಬಳಿಕ ಬೆಂಗಳೂರಿಗೆ ಝೀರೋ ಟ್ರಾಫಿಕ್ನ ಮೂಲಕ ಕರ್ಕೊಂಡು ಬರಬೇಕು ಅನ್ನುವಷ್ಟರಲ್ಲಿ ಈ ಯುವ I P S ಅಧಿಕಾರಿಯ ಪ್ರಾಣ ಪಕ್ಷಿ ಹೊರಟೋಗಿ ಬಿಡುತ್ತೆ. ಕೆಲಸಕ್ಕೆ ಜಾಯಿನ್ ಆಗಬೇಕು ಅಂತ ಬರ್ತಿದ್ದಂಥ I P S ಅಧಿಕಾರಿ ಕೆಲಸಕ್ಕೆ ಜಾಯಿನ್ ಆಗೋಕ್ಕೂ ಮುನ್ನವೇ ಅಥವಾ ತನ್ನ ಕನಸನ್ನ ನನಸು ಮಾಡಿಕೊಳ್ಳೋಕ್ಕೂ ಮುನ್ನವೇ ಪ್ರಾಣ ಕಳ್ಕೊಳ್ಳುವಂಥ ಪರಿಸ್ಥಿತಿ ಎದುರಾಗಿ ಹೋಗ್ಬಿಡ್ತು ನೋಡಿ. ಯಾವುದೋ ಸಿನಿಮಾದಲ್ಲಿ ನೋಡ್ದಂಗೆ ಆಗ್ಬಿಡ್ತು. ಈಗ ಹರ್ಷವರ್ಧನ್ ಅವರ ಹಿನ್ನೆಲೆಯನ್ನ ಗಮನಿಸ್ತಾ ಹೋಗೋದಾದ್ರೆ, ಒಂದು ವೇಳೆ ಹರ್ಷವರ್ಧನ್ ಮೂಲತಃ ಮಧ್ಯಪ್ರದೇಶದ ಸಿಂಗ್ರೌಲಿ ಜಿಲ್ಲೆಯ ದೋಸಾಲ್ ಎನ್ನುವಂಥ ಗ್ರಾಮ. ಅವ್ರ ಮೂಲ ಬಿಹಾರ ಅಂತೆ, ಆದ್ರೆ ಮಧ್ಯಪ್ರದೇಶದಲ್ಲಿ ಅವ್ರ ತಂದೆಯೂ ಕೂಡ ಅಧಿಕಾರಿಯಾಗಿ ಕೆಲಸವನ್ನ ಮಾಡ್ತಿದ್ದಂಥವ್ರು. ಹೀಗಾಗಿ ಅವರು ಹುಟ್ಟಿದ್ದು, ಬೆಳೆದಿದ್ದು, ಎಜುಕೇಶನ್ ಎಲ್ಲವನ್ನು ಮುಗಿಸಿದ್ದು ಎಲ್ಲವನ್ನೂ ಕೂಡ ಮಧ್ಯಪ್ರದೇಶದಲ್ಲೇ. ಅದಾದ ಬಳಿಕ ಬಿ ಇ ಸಿವಿಲ್ ಇಂಜಿನಿಯರಿಂಗ್ ಅನ್ನು ಕೂಡ ಮುಗಿಸ್ತಾರೆ. ಅದಾದ ನಂತರ ಯು ಪಿ ಎಸ್ ಸಿ ಪರೀಕ್ಷೆಯನ್ನು ಕೂಡ ಬರೀತಾರೆ. ಮೊದಲ ಅಟೆಂಪ್ಟ್ನಲ್ಲೇ, ಮೊದಲ ಪ್ರಯತ್ನದಲ್ಲೇ ನೂರ ಐವತ್ತ ಮೂರನೇ ರ್ಯಾಂಕ್ ಅನ್ನ ಪಡೆದುಕೊಳ್ತಾರೆ ಈ ಹರ್ಷವರ್ಧನ್. ಅದಾದ ಬಳಿಕ ಕರ್ನಾಟಕ ಕೇಡರ್ನ ಅಧಿಕಾರಿಯಾಗಿ ಕೆಲಸವನ್ನ ನಿರ್ವಹಿಸಬೇಕಿತ್ತು. ಈ ಕಾರಣಕ್ಕಾಗಿ ಅವರಿಗೆ ಮೈಸೂರಿನಲ್ಲಿ ನಾಲ್ಕು ವಾರಗಳ ಕಾಲ ತರಬೇತಿ ಇತ್ತು. ಪೊಲೀಸ್ ಅಕಾಡೆಮಿ ಇದೆಯಲ್ಲ, ಟ್ರೈನಿಂಗ್ ಅಕಾಡೆಮಿ ಇದೆಯಲ್ಲ ಇಲ್ಲಿ, ಅಲ್ಲಿ ಕಂಪ್ಲೀಟ್ ಆಗಿ ತಮ್ಮ ಟ್ರೈನಿಂಗ್ ಅನ್ನು ಕೂಡ ಮುಗಿಸ್ಕೊಂಡಿದ್ರು. ಇನ್ನೇನು ಟ್ರೈನಿಂಗ್ ಅನ್ನ ಮುಗಿಸಿ ಕೆಲಸಕ್ಕೆ ಜಾಯಿನ್ ಆಗಬೇಕು ಎನ್ನುವಂಥ ಉದ್ದೇಶದಿಂದ ಅವರು ಹಾಸನಕ್ಕೆ ಬರ್ತಾ ಇದ್ರು. ಹಾಸನದಲ್ಲಿ ಅವರು ಡಿಸ್ಟ್ರಿಕ್ಟ್ ಪ್ರಾಕ್ಟಿಕಲ್ ಟ್ರೈನಿಂಗ್ ಅಂದ್ರೆ ಡಿವೈಎಸ್ಪಿ ಆಗಿ ಹೊಳೆನರಸೀಪುರ ವಿಭಾಗದಲ್ಲಿ ಕೆಲಸವನ್ನು ನಿರ್ವಹಿಸಬೇಕಿತ್ತು. ಈ ಸಂದರ್ಭದಲ್ಲಿ ಇಂಥದೊಂದು ಘೋರ ದುರಂತ ಸಂಭವಿಸಿಬಿಟ್ಟಿದೆ. ಒಂದು ವೇಳೆ ಆರಂಭದಲ್ಲೇ ಒಂದು ವಿಚಾರವನ್ನು ಪ್ರಸ್ತಾಪ ಮಾಡಿದೆ, I P S ಅಧಿಕಾರಿ ಆಗೋದು ಅಂದ್ರೆ ಅಷ್ಟು ಸುಲಭ ಅಂತೂ ಅಲ್ವೇ ಅಲ್ಲ. ಹಗಲು ರಾತ್ರಿ ಕಷ್ಟಪಡಬೇಕಾಗತ್ತೆ. ಅದೆಷ್ಟೇ ಇನ್ಫ್ಲುಯೆನ್ಸ್ ಇರಲಿ, ಅದೆಷ್ಟೇ ಶ್ರೀಮಂತರಾಗಿರ್ಲಿ, ಅದೆಷ್ಟೇ ಹಣ ಇರಲಿ, ಏನೇ ಇದ್ರೂ ಕೂಡ ಯು ಪಿ ಎಸ್ ಸಿ ಪರೀಕ್ಷೆಯನ್ನ ಬರೆಯೋದು, ಅದನ್ನ ಕ್ಲಿಯರ್ ಮಾಡೋದು ಅಂದ್ರೆ ಅಷ್ಟು ಸುಲಭ ಅಲ್ವೇ ಅಲ್ಲ. ಅದಕ್ಕೆ ಹಗಲು ರಾತ್ರಿ ಅನ್ನೋದೇ ಶ್ರಮ ಹಾಕಬೇಕು, ತಮ್ಮ ಜೀವವನ್ನು ಜೀವನವನ್ನೇ ತ್ಯಾಗ ಮಾಡಬೇಕು ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಎಲ್ಲವನ್ನೂ ಕೂಡ ಮಾಡಿ ಇನ್ನೇನು I P S ಕೂಡ ಆದೆ, ಪ್ರೊಫೆಷನರಿ ಫೀಲ್ಡಲ್ಲಿ ಸಂದರ್ಭದಲ್ಲಿ ಇದ್ದೆ.
ಇನ್ನು ಕೆಲಸಕ್ಕೆ ಜಾಯಿನ್ ಆಗ್ತಾ ಇದ್ದೀನಿ, ನಾನು ಜನರ ಸೇವೆ ಮಾಡ್ತಿದ್ದೀನಿ ಅಂತ ಅಂದ್ಕೊಳ್ಳುವ ಸಂದರ್ಭದಲ್ಲಿ ಇಂಥದ್ದೊಂದು ಘೋರ ದುರಂತ ಸಂಭವಿಸಿ ಬಿಟ್ಟಿದೆ. ಒಟ್ಟಾರೆಯಾಗಿ ಈ ಘಟನೆಗೆ ಸಂಬಂಧಪಟ್ಟ ಹಾಗೆ ರಾಜ್ಯಾದ್ಯಂತ ಸಾಕಷ್ಟು ಚರ್ಚೆ ಆಗ್ತಾ ಇದೆ. ಟ್ರೀಟ್ಮೆಂಟ್ ಎಲ್ಲವೂ ಕೂಡ ಸರಿಯಾದ ರೀತಿಯಲ್ಲಿ ನಡೆಯಿತು. ಟ್ರೀಟ್ಮೆಂಟ್ ಕುರಿತಾಗಿ ಯಾರನ್ನು ಕೂಡ ದೂಷಿಸೋಕೆ ಸಾಧ್ಯ ಆಗೋದಿಲ್ಲ. ತುಂಬಾ ಸಂದರ್ಭದಲ್ಲಿ ಅಂತಹ ದೋಷಾರೋಪ ಎಲ್ಲವೂ ಕೂಡ ಕೇಳಿಬರುತ್ತೆ, ಸರಿಯಾಗಿ ಟ್ರೀಟ್ಮೆಂಟ್ ಕೊಟ್ಟಿಲ್ಲ ಹಾಗೆ ಹೀಗೆ ಅಂತೇಳಿ. ಆದರೆ ಅವರಿಗೆ ಟ್ರೀಟ್ಮೆಂಟ್ ಸಂದರ್ಭದಲ್ಲಿ ಯಾವುದೇ ರೀತಿಯಲ್ಲೂ ಕೂಡ ಸಮಸ್ಯೆ ಆಗಲಿಲ್ಲ. ಯಾಕಂದ್ರೆ ಹಾಸನದ ಆ ಖಾಸಗಿ ಆಸ್ಪತ್ರೆಗೆ ಸ್ವತಃ ಎಸ್ ಪಿ ಬರ್ತಾರೆ, I G U ಕೂಡ ಬರ್ತಾರೆ, ಅವರೇ ಕಂಪ್ಲೀಟ್ ಅದರ ನೇತೃತ್ವವನ್ನು ವಹಿಸ್ಕೊಳ್ತಾರೆ. ಸುತ್ತಮುತ್ತ ಇರುವಂತಹ ಖಾಸಗಿ ಆಸ್ಪತ್ರೆಯಲ್ಲಿ ಟಾಪ್ ವೈದ್ಯರು ಅಂತ ಯಾರ್ಯಾರಿದ್ದಾರೆ ಅವರೆಲ್ಲರನ್ನೂ ಕೂಡ ಅಲ್ಲಿಗೆ ಕರ್ಸ್ಕೊಳ್ತಾರೆ. ಕರ್ಸ್ಕೊಂಡ ಆದ ಬಳಿಕ ನಿರಂತರವಾಗಿ ಅದನ್ನ ಹಾಸನ ಪೊಲೀಸ್ ಇಲಾಖೆಯೇ ಕಂಪ್ಲೀಟ್ ಅದನ್ನ ನೋಡ್ಕೊಳ್ಳುವಂತ ಕೆಲಸವನ್ನು ಕೂಡ ಮಾಡುತ್ತೆ. ಕ್ಷಣ ಕ್ಷಣದ ರಿಪೋರ್ಟ್ ಅನ್ನ ಅವ್ರು ಪಡೆದುಕೊಳ್ತಾ ಇದ್ರು. ಇನ್ನು ಬೇರೆ ಕಡೆ ಏನಾದ್ರೂ ಕರ್ಕೊಂಡು ಹೋಗ್ಬೇಕಾ, ಬೇರೆ ಏನಾದ್ರೂ ವ್ಯವಸ್ಥೆಯನ್ನ ಮಾಡ್ಬೇಕಾ ಅಂತ ಹೇಳಿ. ಜೊತೆಗೆ ವೈದ್ಯರು ಕೂಡ ನಿರಂತರವಾದಂತ ಪ್ರಯತ್ನ ಪಡ್ತಾರೆ. ನಾಲ್ಕು ಗಂಟೆಗಳ ಕಾಲದ ಚಿಕಿತ್ಸೆ, ಆದ್ರೆ ಅವರನ್ನ ಉಳಿಸ್ಕೊಳ್ಳೋಕೆ ಸಾಧ್ಯ ಆಗ್ಲಿಲ್ಲ. ಇಲ್ಲಿ ಯಾರನ್ನ ದೂಷಿಸೋದು? ಸದ್ಯಕ್ಕೆ ಆ ಪೊಲೀಸ್ ಜೀಪ್ ಇತ್ತಲ್ಲ, ಅದರ ಟೈರ್ ಬ್ಲಾಸ್ಟ್ ಆಯ್ತಲ್ಲ, ಹೀಗಾಗಿ ಅದೊಂದೇ ಇಲ್ಲಿ ನಮಗೆ ಸಮಸ್ಯೆ ಅಂತ ಕಾಣಿಸ್ತಾ ಇರೋದು. ಒಟ್ಟಾರೆಯಾಗಿ ಯಾರದ್ದೋ ಬೇಜವಾಬ್ದಾರಿತನಕ್ಕೆ ಯುವ I P S ಅಧಿಕಾರಿಯೊಬ್ಬರನ್ನ ಕಳ್ಕೊಂಡಂತಾಗಿದೆ. ಬಂಧುಗಳೇ, ಏನನ್ಸುತ್ತೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.
ಹೇಳಿ.
ನಾಲ್ಕು ಕಾಲ ಟೈಮಲ್ಲಿ ಆಗಿರೋದು ಸರ್ ಇನ್ಸಿಡೆಂಟ್.
ಹಾಂ ಹಾಂ ಯಾವ ಕಡೆಯಿಂದ ಬರ್ತಿತ್ತು?
ಸರ್, ಒಣೇಶ್ಪುರ ಕಡೆಯಿಂದ ಹಾಸನ ಕಡೆಗೆ ಹೋಯ್ತಿತ್ತು ಗಾಡಿ
ಹಾಂ, ಹೇಗಾಗಿದೆ ಇನ್ಸಿಡೆಂಟು?
ಸರ್. ಅದು ನೋಡಲಿಲ್ಲ, ನೋಡಿದಾಗ ಗಾಡಿ ಅಪ್ಸೈಡ್ ಆಗಿರೋದು ಗೊತ್ತಾಯ್ತು. ಆಮೇಲೆ ಬಂದ್ಬಿಟ್ಟು ಎಲ್ಲ ಊರವರೆಲ್ಲ ಸೇರ್ಕೊಂಡು ಇದು ಮಾಡಿಬಿಟ್ಟು ಸಾಹೇಬ್ರನ್ನ ಹಾಸ್ಪಿಟ್ಲಿಗೆ ಕಳ್ಸಿದ್ರು.
ಎಷ್ಟು ಜನ ಇದ್ದರು ಗಾಡಿ ಒಳಗೆ?
ಊರವ್ರು ಇಬ್ಬರಲ್ಲಿದ್ರು ಸರ್, ಡ್ರೈವರ್ ಒಬ್ರು, ಸಾಹೇಬ್ರೊಬ್ರು.
ಹಾಂ ಹಾಂ ಜಾಸ್ತಿ ಏಟಾಗಿತ್ತಾ?
ಸಾಹೇಬ್ರಿಗೆ ಒಂದು ಸ್ವಲ್ಪ ಜಾಸ್ತಿ ಏಟಾಗಿದೆ, ಡ್ರೈವರ್ ನಾರ್ಮಲ್ ಆಗಿದೆ ಸರ್.
ಹ್ಞೂ ಈಗ ಆ ಕಡೆಯಿಂದ ಏನು ಹೊಳೆನರಸೀಪುರದಿಂದ ಬರ್ತಿತ್ತಾ ಗಾಡಿ?
ಒಣೇಶ್ಪುರ ಕಡೆಯಿಂದ ಹಾಸನ ಕಡೆಗೆ ಹೋಯ್ತಿತ್ತು ಸರ್ ಗಾಡಿ.
ಹ್ಞೂ ಅಲ್ಲಿಂದ ಫುಟ್ಪಾತಲ್ಲಿ
ಹಾಂ, ಫುಟ್ಪಾತಲ್ಲಿ ಬಂದು ಬಂದು ಜಸ್ಟ್ ಇಲ್ಲಿ ದೇವಸ್ಥಾನದ ಹಿಂದ್ಗಡೆ ಬಂದು ಗಾಡಿ ಅಪ್ಸೈಡ್ ಆಗಿದೆ.
ಮನೆಗೂ ಟಚ್ ಆಗಿತ್ತಾ?
ಮನೆಗೆ ಟಚ್ ಆಗಿಲ್ಲ ಸರ್, ಮನೆಗೇನು ಟಚ್ ಆಗಿಲ್ಲ. ಅಂದ್ರೆ ಗಾಡಿ ಪಲ್ಟಿ ಮಾಡ್ಬೇಕಾದ್ರೆ ಗಾಡಿ ಪಲ್ಟಿ ಆಗಿತ್ತಲ್ಲ, ಎಲ್ಲ ಸೇರ್ಕೊಂಡು ಪಲ್ಟಿ ಮಾಡೋ ಟೈಮಲ್ಲಿ ಒಂಚೂರು ಸೂರಿಗೆ ಟಚ್ ಆಗಿದೆ ಸರ್.
ಹಾಂ ಹಾಂ ಏಟ್ ಏಟು ಜಾಸ್ತಿ ಆಗಿದೆಯಾ?
ಹಾಂ, ಡ್ರೈವರಿಗೆ ಸ್ವಲ್ಪ ನಾರ್ಮಲ್ ಏಟು, ಸಾಹೇಬ್ರಿಗೆ ಇನ್ನೊಬ್ರು ಲೆಫ್ಟ್ ಸೈಡ್ ಕೂತರಿಗೆ ಜಾಸ್ತಿ ಏಟಾಗಿದೆ.
ಹಾಂ ನೀವು ಆಮೇಲೆ ಏನು ಒನ್ not eight phone ಮಾಡಿದ್ರಾ?
ಹಾಂ, ಒನ್ not ಏಯ್ಟಿಗೆ ಫೋನ್ ಮಾಡಿ ಆಂಬುಲೆನ್ಸಲ್ಲಿ ಹಾಕೊಟ್ರು.
ಹ್ಞೂ ಭಾಳ ಭೀಕರವಾಗಿ ಆಗಿದೆ ಅಲ್ವ?
ಹಾಂ, ಭೀಕರವಾಗಿ ಆಕ್ಸಿಡೆಂಟ್ ಆಗಿದೆ.
ಹ್ಞೂ ಹಿಂದೆ ಇಲ್ಲೇನು ಹಿಂದೆ ಯಾವ ಥರ ಆಕ್ಸಿಡೆಂಟ್ಸ್ ಆಗ್ತಿರುತ್ತೆ ಇಲ್ಲಿ ಈ ಥರದ್ದು?
ಹಾಂ ಸರ್, ಇಲ್ಲಿ ಆಲ್ಮೋಸ್ಟ್ ಆಕ್ಸಿಡೆಂಟ್ ಆಗ್ತಲೇ ಇರ್ತಾವೆ ಸರ್. ಇಲ್ಲಿ ನಾವು ಸುಮಾರು ಎಲ್ಲ ನೋಡಿ ಹಂಸ ಎಲ್ಲ ಹಾಕ್ಸಿದ್ವು, ಹಂಸ ಹಾಕ್ಸಿದ್ರು ಏನು ಪ್ರಯೋಜನಕ್ಕೆ ಬರಲಿಲ್ಲ ಸರ್ ಅದು.
ಹ್ಞೂ ಹ್ಞೂ ಇದನ್ನು ಕಂಟ್ರೋಲ್ ತಪ್ಪಿ ಕಡೆಗೆ ಬಂದಿರೋದಲ್ವಾ ಗಾಡಿ?
ಸರ್, ಕಂಟ್ರೋಲ್ ತಪ್ಪಿ ಬಂದಿದೆಯಲ್ಲ, ಟೈರ್ ಬಸ್ಟ್ ಆಗಿ ಬಂದಿದೆಯೋ ಅದು ನಾವು ನೋಡಿಲ್ಲ.
ಹ್ಞೂ
ಒಟ್ಟಿನಲ್ಲಿ ಜಸ್ಟ್ ಅದು ಸೌಂಡ್ ಬಂದಾಗ ನಾವು ಬಂದ್ವಿ, ಬಂದಾಗ ನೋಡಿದ್ರೆ ಗಾಡಿ ಈ ಥರ ಇದಾಗಿತ್ತು.
ಓಕೆ, ನಿಮ್ಮ ಹೆಸರು?
ನನ್ನ ಹೆಸರು ರೋಹಿತ್ ಅಂತ ಸರ್.
ಅದೇ ಹರ್ಷವರ್ಧನ್ ಮತ್ತು ಮಂಜೇಗೌಡ ಅಂತ ಇಬ್ಬರು ಆಕ್ಸಿಡೆಂಟ್ ಆಗಿ ಒಂದೊಂದು ಸುಮಾರು ಸಂಜೆ ಐದು ಗಂಟೆ ಸಮಯದಲ್ಲಿ ನಮ್ಮ ಜನಪ್ರಿಯ ಆಸ್ಪತ್ರೆ ಬಂದಿದ್ರು ಎಮರ್ಜೆನ್ಸಿ ವಾರ್ಡ್ಗೆ.
ಆದ್ರೆ ಇಬ್ಬರಿಗೂ ತೀವ್ರವಾಗಿ ಏಟಾಗಿತ್ತು, ತಲೆ, ಎದೆ ಮತ್ತು ಹೊಟ್ಟೆಗೆ. ಅದರಲ್ಲೂ ಕೂಡ ಹರ್ಷವರ್ಧನ್ ಏನು ರೋಗಿ ಇದ್ದಾರೆ, ಅವರಿಗೆ ತೀವ್ರವಾಗಿ ತಲೆಗೆ, ಎದೆಗೆ, ಹೊಟ್ಟೆಗೆ ಏಟಾಗಿತ್ತು. ತಕ್ಷಣವೇ ನಾವು ಅವರಿಗೆ ಉಸಿರಾಡ್ತಾನೆ ಇರಲಿಲ್ಲ. ಅವರ ತಕ್ಷಣವೇ ನಾವು ಉಸಿರಾಡೋಂಗೆ ಟ್ಯೂಬ್ ಎಲ್ಲ ಹಾಕ್ಬಿಟ್ಟು, ವೆಂಟಿಲೇಟರ್ ಎಲ್ಲ ಹಾಕಿ, ಮತ್ತೆ ಬಿ ಪಿ ಎಲ್ಲ ಇದ್ದಕ್ಕೆ ಔಷಧಿ ಎಲ್ಲ ಕೊಟ್ಬಿಟ್ಟು ನಾವು ಸಿ ಟಿ ಸ್ಕ್ಯಾನ್ ಮಾಡಿದ್ವಿ. ಅದರ ಪ್ರಕಾರ ಸಿ ಟಿ ಸ್ಕ್ಯಾನ್ ಪ್ರಕಾರ ನಮ್ಮ ನ್ಯೂರೋ ಸರ್ಜನ್ ನೋಡಿದ್ದಾರೆ, ಜೊತೆಲಿ ನಮ್ಮ ಇಂಟೆನ್ಸಿವಿಸ್ಟ್ ನೋಡಿದ್ದಾರೆ, ನಮ್ಮ ಪೇಷಂಟ್ ಎಲ್ಲರೂ ನೋಡಿದ್ದಾರೆ. ಸಿ ಟಿ ಸ್ಕ್ಯಾನ್ ಪ್ರಕಾರ ಕೂಡ ಅವರಿಗೆ ತೀವ್ರವಾಗಿ ಏಟಾಗಿದ್ದು ಕಂಡು ಬಂತು. ಇವಾಗ ಎಲ್ಲ ರೀತಿಯ ಚಿಕಿತ್ಸೆಯನ್ನು ನಾವು ಕೊಟ್ಟು ಯಾವುದೇ ರೀತಿಯ ಶಸ್ತ್ರಚಿಕಿತ್ಸೆ ಮಾಡುವಂತ ಯಾವುದೇ ಒಂದು ಏಟು ಇರಲಿಲ್ಲ. ಆದ್ರೆ ತಲೆಗೆ ತುಂಬಾ ಏಟಾಗುವುದರಿಂದ ಅವ್ರಿಗೆ ತುಂಬಾ ತೊಂದರೆ ಆಗಿತ್ತು. ಆ ಮುಖಾಂತರ ಇಂಡೈರೆಕ್ಟ್ಲಿ ಅದು ಹಾರ್ಟ್, ಹೃದಯಕ್ಕೆ ಅಲ್ಲಿಗೆ ಇಲ್ಲಿಗೆ ಅದು ಸಮಸ್ಯೆ ಆಗ್ಬಿಟ್ಟು ಕೆಲವೇ ಸಮಯಗಳ ಹಿಂದೆ ಅವರ ಹಾರ್ಟ್ ಕೂಡ ನಿಂತು ಅವರನ್ನ ನಾವು ಇವಾಗ ಅವರ ಡೆತ್ ಅನ್ನು ಕೂಡ ನಾವು ಈ ಟೈಮಲ್ಲಿ ಡಿಕ್ಲೇರ್ ಮಾಡ್ತೀವಿ.
ಎಷ್ಟೊತ್ತಿಗೆ?
ಆ, ಇವಾಗ ಒಂದು half an hour forty five minutes back.
ಅಂದರೆ ಅವ್ರೇನು I P S officer? I P S officer?
ಹೌದು, ಅವರು ಏನೋ ಪೊಲೀಸ್ ಆಫೀಸರ್ ಅಂತೆ. ಅದೇನು ಅದ್ರ ಬಗ್ಗೆ ನನಗೆ ಕ್ಲಿಷ್ಟವಾಗಿ ಮಾಹಿತಿ ಏನಿಲ್ಲ. ಪೊಲೀಸ್ ಆಫೀಸರ್ ಅಂತ ಹೇಳ್ಬಿಟ್ಟು ಪಾಪ ಎಲ್ಲ ಪೊಲೀಸ್ ಅವ್ರಿಗೆ ಬೇಕಾದ ಎಲ್ಲ ಹೈಯರ್ ಆಫೀಸರ್ ಕೂಡ ಬಂದು ಅನೇಕ ವೈದ್ಯರ ಹತ್ರ ಮಂಗಳೂರು, ಬೆಂಗಳೂರು, ಮೈಸೂರಿಂದ ವಿವಿಧ ಕಡೆಯಿಂದ ವೈದ್ಯರನ್ನು ಕೂಡ ನಮ್ಗೆ ಎಲ್ಲ ಸಲಹೆಯನ್ನು ಕೂಡ ಕೊಡ್ಸಿದ್ರು, ಏನೇನ್ ಬೆಸ್ಟ್ ಮಾಡ್ಬೇಕು ಅಂತ ಹೇಳ್ಬಿಟ್ಟು. ಬೇರೆ ಬೇರೆ ಆಸ್ಪತ್ರೆಯಿಂದ, ಬೇರೆ ಬೇರೆ ಊರಿಂದ ಎಲ್ಲನ ಅವರು ಪ್ರಯತ್ನ ಪಟ್ಟರು. ಎಲ್ಲ ಆಫೀಸರ್ಗಳು ಬಂದ್ಬಿಟ್ಟು, ಆದ್ರೆ ಅದು ಏನು ಫಲಕಾರಿಯಾಗ್ಲಿಲ್ಲ. ಅಂದ್ರೆ ಅವರಿಗಾದ ಏಟು ಅಷ್ಟು ತೀವ್ರತೆ ಆಗಿತ್ತು.
ನೀವು ಅರೌಂಡ್ ಒಂದು ಫೋರ್ ಅವರ್ಸ್ ಡ್ರೈವ್ ಮಾಡಿದ್ರಲ್ಲ ಸರ್?
ಹೌದು, ಅದು ಆಲ್ಮೋಸ್ಟ್ ನಾವು ಫೋರ್ ಫೋರ್ ಅವರ್ಸ್ ಎಲ್ಲಾ ರೀತಿಯ ಪ್ರಯತ್ನ ಪಟ್ಟಿದ್ದೀವಿ. ಜೊತೆಯಲ್ಲಿ ಬೇರೆ ಬೇರೆ ವೈದ್ಯರುಗಳು ಮಂಗಳೂರಿಂದ, ಮೈಸೂರಿಂದ, ಬೆಂಗಳೂರಿಂದ, ಇವನ್ ಡೆಲ್ಲಿಯಿಂದ ಕೂಡ ಅನೇಕ ವೈದ್ಯರುಗಳು ಫೋನ್ ಮಾಡಿದ್ರು. ಫೋನ್ ಮಾಡಿದ್ದು ಮಾಹಿತಿ ತಗೊಂಡ್ರು, ರಿಪೋರ್ಟ್ ತಗೊಂಡ್ರು. ಅಂದ್ರೆ ಏನ್ ಮಾಡಿದ್ವಿ ಬೆಸ್ಟ್, ಏನ್ ಮಾಡ್ಬೇಕು ನಾವಿಲ್ಲಿ ಮಾಡಿದ್ವಿ. ಅದಕ್ಕೆ ಬೇಕಾದ ಎಲ್ಲ ಪೊಲೀಸ್ ಆಫೀಸರ್ ಕೂಡ ನಮ್ಗೆ ಕೂಡ ಏನೇನ್ ಮಾಡ್ಬೇಕು, ಅವರು ಕೂಡ ಅವ್ರ ಕಡೆಯಿಂದ ಏನೇನ್ ಮಾಡ್ಬೇಕು ಬೆಸ್ಟ್ ನಮ್ಗೆ ಸಹಕಾರವನ್ನು ಕೂಡ ಕೊಡ್ತಾ ಇದ್ರು.
ಸರ್, ಮೇಜರ್ ಯಾವ
ಮೇನ್ ತಲೆಗೆ ಏಟಾಗಿದೆ.
ತುಂಬ ಬ್ಲೀಡಿಂಗ್ ಆಗಿತ್ತು ಸರ್?
ಆ ತಲೆ ಒಳಗಡೆ ತುಂಬಾ ಅಲ್ಲಲ್ಲಲ್ಲಿ ಮೆದುಳಿನ ಇಡೀ ಮೆದುಳಿನಲ್ಲಿ ತುಂಬಾ ಅಲ್ಲಲ್ಲಲ್ಲಲ್ಲಿ ಏಟಾಗ್ಬಿಟ್ಟು ತೀವ್ರವಾದ ತಲೆಗೆ ಡಿಫ್ಯೂಸ್ ಆಕ್ಸೋನಲ್ ಡ್ಯಾಮೇಜ್ ಅಂತ ಏನ್ ಹೇಳ್ತೀವಿ, ಆ ತರ ಅಲ್ಲಿ ಎಲ್ಲಾ ಕಡೆಯ ಮೆದುಳಿನ ಎಲ್ಲಾ ಭಾಗದಲ್ಲೂ ಕೂಡ ಏಟಾಗುತ್ತೆ.
ಒಂದು ಯಂಗ್ ಆಫೀಸರ್ ಏನೋ ಭಾಳ ಫ್ಯೂಚರ್ ಇದ್ದಂಥವ್ರು ನಮಗೆ.
ಇಲ್ಲ, ಯಾರೇ ಇರ್ಲಿ, ಈ ವಯಸ್ಸಲ್ಲಿ ಯಾವ ಕಾಮನ್ ಮ್ಯಾನ್ ಆಗಿರ್ಬೋದು, ಆಫೀಸರ್ ಆಗಿರ್ಬೋದು, ಈ ತರ ಮರಣ ಹೊಂದೋದು ಆಕ್ಚುಲಿ ನಮ್ಮ ದೇಶಕ್ಕೆ ಒಂದು ದೊಡ್ಡ ಲಾಸ್ ಅಂತಲೇ ನಾವು ಹೇಳ್ಬೇಕಾಗುತ್ತೆ. ಮತ್ತೆ ಅವರ ಫ್ಯಾಮಿಲಿಗಂತೂ ಸಹಿಸಲಾಗದ, ಯಾಕಂದ್ರೆ ಮೂವತ್ತು ಇಪ್ಪತ್ತೈದು ಮೂವತ್ತು ವರ್ಷ ಅಂದ್ರೆ ಬೆಳೆಯುವ ಮರ ಇನ್ನು ಫಸಲು ಕೊಡುವ ಟೈಮಲ್ಲಿ ಅಂದ್ರೆ ಖಂಡಿತ ಇದನ್ನು ಸಹಿಸಕ್ಕಾಗಲ್ಲ. ಆ ಟೈಮಲ್ಲಿ ಇದಾಗಿದ್ದು ಎಲ್ಲರಿಗೂ ಬೇಸರ ಸಂಗತಿ.